ಧನಂಜಯ್ ಹಾಗೂ ಧನ್ಯತಾ ಅವರಿಗೆ ಒಳ್ಳೇದಾಗ್ಲಿ, 100 ವರ್ಷ ಖುಷಿಯಾಗಿರ್ಲಿ ಅಷ್ಟೇ. ಅಫ್ಕೋರ್ಸ್ ಒಳ್ಳೆ ಫ್ರೆಂಡ್ ಕೂಡ, ಆ್ಯಂಡ್ ಒಳ್ಳೇದಾಗ್ಲಿ ಅವ್ರಿಗೆ, ಖುಷಿಯಾಗಿರ್ಲಿ ಅಂತ ಹೇಳ್ತೀನಿ. All the best. ಏ ಸಿನಿಮಾ ಏನ್ ಮಾಡ್ತೇವೆ?
ಮೈಸೂರಲ್ಲಿ ಮದುವೆ.
ಏನ್ ಹೇಳೋದು, ಹೇಳ್ಬಿಡು.
ಖುಷಿ ಆಗುತ್ತೆ, ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಬಂದ್ವಿ. ನಾವು ನಿನ್ನೆಯಿಂದನೇ ಮೈಸೂರಲ್ಲಿ ಇದ್ವಿ. ಸೊ ಇವತ್ತು ಅವ್ರ ಮದುವೆ ಆಗಿದ್ದು ತುಂಬ ಖುಷಿ ಆಗುತ್ತೆ. ಸೊ ಅದು ಮೈಸೂರಲ್ಲಿ ಮದುವೆ ಆಗಿದ್ದು ಇನ್ನೂ ಖುಷಿ ಆಗುತ್ತೆ. ನಿಮ್ಮೆಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು. ಸೊ ಆಲ್ the best Daali ಅವ್ರಿಗೆ. All the best, congratulations. Life ತುಂಬ ಖುಷಿ ಆಗಿರ್ಲಿ ಅಂತ. ನಿಮ್ದಾದ್ಮೇಲೆ.
ಧನಂಜಯ್ ಹಾಗೂ ಧನ್ಯತಾ ಅವರಿಗೆ ಒಳ್ಳೇದಾಗ್ಲಿ, 100 ವರ್ಷ ಖುಷಿಯಾಗಿರ್ಲಿ ಅಷ್ಟೇ. ಅಫ್ಕೋರ್ಸ್ ಒಳ್ಳೆ ಫ್ರೆಂಡ್ ಕೂಡ, ಆ್ಯಂಡ್ ಒಳ್ಳೇದಾಗ್ಲಿ ಅವ್ರಿಗೆ, ಖುಷಿಯಾಗಿರ್ಲಿ ಅಂತ ಹೇಳ್ತೀನಿ. All the best. ಏ ಸಿನಿಮಾ ಏನ್ ಮಾಡ್ತೇವೆ?
ಮೈಸೂರಲ್ಲಿ ಮದುವೆ.
ಏನ್ ಹೇಳೋದು, ಹೇಳ್ಬಿಡು.
ಖುಷಿ ಆಗುತ್ತೆ, ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಬಂದ್ವಿ. ನಾವು ನಿನ್ನೆಯಿಂದನೇ ಮೈಸೂರಲ್ಲಿ ಇದ್ವಿ. ಸೊ ಇವತ್ತು ಅವ್ರ ಮದುವೆ ಆಗಿದ್ದು ತುಂಬ ಖುಷಿ ಆಗುತ್ತೆ. ಸೊ ಅದು ಮೈಸೂರಲ್ಲಿ ಮದುವೆ ಆಗಿದ್ದು ಇನ್ನೂ ಖುಷಿ ಆಗುತ್ತೆ. ನಿಮ್ಮೆಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು. ಸೊ ಆಲ್ the best Daali ಅವ್ರಿಗೆ. All the best, congratulations. Life ತುಂಬ ಖುಷಿ ಆಗಿರ್ಲಿ ಅಂತ. ನಿಮ್ದಾದ್ಮೇಲೆ.